ವಿವಾದ ಶಮನಕ್ಕೆ ಮುಂದಾಗಿದ್ದಾರೆ ಕಿರಣ್ ಮುಜುಂದಾರ್ ಶಾ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ ಉದ್ಯಮಿ ಕಿರಣ್ ಮುಜುಂದಾರ್. ಇಬ್ಬರನ್ನೂ ಸಹ ಅವರ ನಿವಾಸದಲ್ಲೇ ಭೇಟಿ ಮಾಡಲಾಗಿದೆ. ಸಿಎಂ ಅವರನ್ನ ಅವರ ಅಧಿಕೃತ ನಿವಾಸದಲ್ಲಿ ಭೇಟಿ ಮಾಡಲಾಗಿದೆ. ಡಿಕೆ ಶಿವಕುಮಾರ್ ಅವರನ್ನ ಕಿರಣ್ ಮುಜುಂದಾರ್ ಶಾ ಹಾಗೂ ಸಿಎಂ ಅವರೊಟ್ಟಿಗೆ ಕಿರಣ್ ಮುಜುಂದಾರ್ ಶಾ ಅವರು ಭೇಟಿ ನೀಡಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿ ಇಬ್ಬರನ್ನು ಸಹ ಭೇಟಿ ಮಾಡಿ ಒಂದಷ್ಟು ಚರ್ಚೆಗಳನ್ನ ಇಬ್ಬರೊಟ್ಟಿಗೆ ಮಾಡಲಾಗಿದೆ. ಈ ವೇಳೆ ರಸ್ತೆ ಗುಂಡಿ ಬಗ್ಗೆ ಸೋಷಿಯಲ್ ಮೀಡಿಯಾ ಜಟಾಪಟಿ ಬಳಿಕ ಭೇಟಿ ಮಾಡಿರುವ ಇವರು ರಸ್ತೆ ಗುಂಡಿಯನ್ನ ಸರಿಪಡಿಸುವ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಮಾಡಲಾಗಿದೆ ಅಂತ ಊಹಿಸಲಾಗಿದೆ. ಬೆಂಗಳೂರಿನ ರಸ್ತೆ ಗುಂಡಿ ಬಗ್ಗೆ ದೂರಿರುವಂತಹ ಕಿರಣ್ ಮುಜುಂದಾರ್ ಶಾ ಅವರಿಗೆ ನೀವೇ ರಸ್ತೆ ಗುಂಡಿಯನ್ನ ಸರಿ ಮಾಡಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇದಾದ ಬಳಿಕ ಡಿಸಿಎಂ ಅನ್ನ ಭೇಟಿ ಮಾಡಿರುವಂತಹ ಕಿರಣ್ ಶಾ ಅವರಿಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ಗೆ ದೀಪಾವಳಿಯ ಶುಭಾಶಯವನ್ನ ಕೋರಿ ಉದ್ಯಮಿ ಮುಜುಂದಾರ್ ಶಾ ಅವರು ಒಂದಷ್ಟು ಚರ್ಚೆಗಳನ್ನ ನಡೆಸಿದ್ದಾರೆ. ಆದ್ರೆ ಸಾರ್ವಜನಿಕ ವಲಯದಲ್ಲಿ ಕಾಡ್ತಾ ಇರುವಂತಹ ಒಂದಷ್ಟು ಪ್ರಶ್ನೆಗಳಂದ್ರೆ, ಮುಜುಮ್ದಾರ್ ಶಾ ಅವರು ಭೇಟಿ ಮಾಡ ಮಾಡಿದ್ದು ರಸ್ತೆ ಗುಂಡಿ ಬಗ್ಗೆ ಚರ್ಚೆ ಮಾಡೋದಕ್ಕ ಅಥವಾ ಒಂದಷ್ಟು ಕೇವಲ ಸೌಕರ್ಯ ಸೌಹಾರ್ದತೆಯ ಬಗ್ಗೆ ಮಾತನಾಡ್ಲಿಕ್ಕ ಅನ್ನುವಂಥದ್ದು ಸಾಮಾಜಿಕ ವಲಯದಲ್ಲಿ ತೀವ್ರವಾಗಿ ಚರ್ಚೆ ನಡೀತಾ ಇದೆ. ಈ ಕುರಿತ ಹೆಚ್ಚಿನ